ಹುಬ್ಬಳ್ಳಿಯ ನವನಗರ ಬಡಾವಣೆಯಲ್ಲಿ ಒಂದು ಸಾವಿರ ಒಂಬೈನೂರ ಎಂಬತ್ತರಲ್ಲಿ ಆರಂಭವಾದ ಮೂಲ ಗಣಪತಿ ಪ್ರತಿಷ್ಠಾಪನೆ ಈ ಬಾರಿ ನಲವತ್ತಾರನೇ ವರ್ಷವನ್ನು ಭಕ್ತಿಪೂರ್ವಕವಾಗಿ ಹಾಗೂ ಭಾವಪೂರ್ಣವಾಗಿ ಆಚರಿಸಿತು. ಹಿರಿಯ ನಾಗರಿಕರ ಮಾರ್ಗದರ್ಶನದಲ್ಲಿ ಪ್ರಾರಂಭವಾದ ಈ ಗಣೇಶೋತ್ಸವ ಈಗ ಸಮಾಜದ ಎಲ್ಲ ವಯೋವರ್ಗದವರ ಒಗ್ಗಟ್ಟಿನ ಹಬ್ಬವಾಗಿದ್ದು, ವರ್ಷದಿಂದ ವರ್ಷಕ್ಕೆ ವಿಭಿನ್ನ ಸಾಮಾಜಿಕ ಸಂದೇಶಗಳನ್ನು ನೀಡುತ್ತಾ ಬಂದಿದೆ. ಸಂಘಟಕರಾದ ಸಚಿನ್ ಪಾಟೀಲ್ ಮಾತನಾಡುತ್ತಾ, ಈ ವರ್ಷ ನಾವು ಗಣೇಶನನ್ನು ಗೋ ಗಣೇಶ ಎಂಬ ವಿನೂತನ ರೂಪದಲ್ಲಿ ಪ್ರತಿಷ್ಠಾಪಿಸಿದ್ದೇವೆ. ಆಕಳನ್ನು ರಾಷ್ಟ್ರೀಯ ಪ್ರಾಣಿಯಾಗಿ ಬಿಂಬಿಸುವ ಮೂಲಕ ದೇಶದಾದ್ಯಂತ ಆಕಳ ಸಂರಕ್ಷಣೆಯ ಅಗತ್ಯತೆ ಕುರಿತ ಜಾಗೃತಿ ಸಂದೇಶಗಳನ್ನು ತಿಳಿಸಿದರು.
ನಮಸ್ಕಾರ. ಇದು ನವನಗರ ಬಡಾವಣೆಯ ಮೂಲ ಗಣಪತಿ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಪ್ರಾರಂಭವಾದಂತಹ, ನಮ್ಮ ಹಿರಿಯರಿಂದ ಪ್ರಾರಂಭವಾದಂತಹ ಒಂದು ಗಣಪತಿ ಇವತ್ತಿಗೆ ನಲವತ್ತಾರು ವರ್ಷಗಳ ಕಾಲ ನಾವು ಬಂದು ಮುಟ್ಟಿದ್ದೀವಿ. ಪ್ರತಿ ವರ್ಷ ವಿಶೇಷತೆಯನ್ನು ಹೊಮ್ಕೊ ಹಮ್ಮಿಕೊಂಡು ನಾವು ಗಣಪತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹೋದ ವರ್ಷ ಸಾಮರಸ್ಯಕ್ಕಾಗಿ ಸಂತರ ನಡಿಗೆ ಅಂತ ಹೇಳಿ ಪರಮಪೂಜ್ಯ ಮಾದಾರ್ ಚೆನ್ನಯ್ಯ ಸ್ವಾಮಿಗಳನ್ನು ಕರೆಸಿ ಸಮಾಜದಲ್ಲಿ ಸಾಮರಸ್ಯ ಮೂಡುವಂತಹ ಪ್ರಯತ್ನ ಮಾಡಿದ್ವಿ. ಈ ವರ್ಷ ಆಕಳು ರಾಷ್ಟ್ರೀಯ ಪ್ರಾಣಿ ಆಗಬೇಕು, ಈ ರಾಷ್ಟ್ರದ ಮಹತ್ವದ ಪ್ರಾಣಿ ಆಗಬೇಕು, ಅದರ ಹತ್ಯೆ ನಿಲ್ಲಬೇಕು, ಅದರ ಒಂದು ಉಳಿವಿಗೆ ನಾವೆಲ್ಲರೂ ಸಂಕಲ್ಪ ಮಾಡ್ಬೇಕಂತ ಹೇಳಿ ಗೋ ಗಣೇಶೋತ್ಸವ ಅಂತ ಹೇಳಿ ಈ ವರ್ಷ ಆಚರಣೆ ಮಾಡಿದ್ದೀವಿ. ಸೊ ನೋಡ್ಬೋದು, ಆಕಳ ಮುಂದೆ ಗಣಪತಿ ಕೃಷ್ಣನ ರೂಪದಲ್ಲಿ ನಿಂತು ಒಂದು ಸಂದೇಶವನ್ನು ಕೊಡುವಂತಹ ಗಣಪತಿಯನ್ನು ಸ್ಥಾಪನೆ ಮಾಡಿದ್ದೀವಿ. ಈ ಒಂದು ಕಲಾತ್ಮಕ ಗಣಪತಿಗೆ ಹಾಗೂ ಅಲಂಕಾರಕ್ಕೆ ಇಡೀ ಹುಬ್ಬಳ್ಳಿ ಮಹಾಮಂಡಳದ ವತಿಯಿಂದ ಪ್ರಥಮ ಸ್ಥಾನ ಬಂದಿದೆ ನಮಗೆ, ನಮ್ಮ ಗಣಪತಿ ಮಂಡಳಿಗೆ. ಆದ್ದರಿಂದ ಅತ್ಯಂತ ಜನಪ್ರಿಯವಾದಂಥ ಈ ಗೋ ಗಣೇಶೋತ್ಸವವನ್ನು ನಾವು ಆಚರಣೆ ಮಾಡಿ ಇವತ್ತು ಆರನೇ ದಿನಕ್ಕೆ ಮುಗಿಸಿ ಏಳನೇ ದಿನಕ್ಕೆ ಬಂದಿದ್ದೀವಿ. ಏಳು ದಿನಗಳ ಕಾಲ ಮುಗಿಸಿ ನಾವು ವಿಸರ್ಜನೆ ಮಾಡಿ ಮತ್ತೆ ಮುಂದಿನ ವರ್ಷಕ್ಕೆ ಅಣಿ ಆಗ್ತಾ ಇದ್ದೀವಿ.
ತಮ್ಮ ಹೆಸರು?
ಸಚಿನ್ ಪಾಟೀಲ್ ಅಂತ.
ಹಿಂದಿನ ವರ್ಷ ಸಾಮರಸ್ಯಕ್ಕಾಗಿ ಸಂತರ ನಡಿಗೆ ಎಂಬ ಹಿತಶಿಕ್ಷಣ ನೀಡಿದ ಈ ಗಣೇಶೋತ್ಸವ ಈ ಬಾರಿ ಮತ್ತೊಂದು ಗಂಭೀರ ಸಾಮಾಜಿಕ ಹೊಣೆಗಾರಿಕೆಯನ್ನು ಹೊತ್ತಿದೆ. ನವನಗರದ ಸರ್ಕಾರಿ ಶಾಲೆಯ ಆವರಣದಲ್ಲಿ ನಲವತ್ತಾರು ವರ್ಷಗಳಿಂದ ನಿರಂತರವಾಗಿ ಮೂಲ ಗಣಪತಿ ಮಂಡಳಿ ಆಯೋಜಿಸುತ್ತಿರುವ ಸಂಗೀತೋತ್ಸವ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಅನ್ನ ಸಂತರ್ಪಣೆ ಜನಪ್ರಿಯವಾಗಿದೆ. ಈ ವರ್ಷ ಮೂಲ ಗಣಪತಿ ಯಾಗಿ ಪ್ರತಿಷ್ಠಾಪಿಸಲ್ಪಟ್ಟ ಗಣೇಶ ಮೂರ್ತಿಗೆ ಹುಬ್ಬಳ್ಳಿ ಮಹಾನಗರ ಗಣೇಶೋತ್ಸವ ಮಂಡಳಿಯಿಂದ ಕಲಾತ್ಮಕ ಗಣಪತಿ ಪ್ರಶಸ್ತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ವಿಸರ್ಜನಾ ವೇಳೆ ಪಾಲಿಕೆ ಸದಸ್ಯರಾದ ಶ್ರೀಮತಿ ಸುನೀತಾ ಸಂಜೀವ ಮಾಳವದಕರ ಮಾತನಾಡುತ್ತಾ, ನವನಗರದ ಮೂಲ ಗಣಪತಿ ಪ್ರತಿಷ್ಠಾಪನೆಯು ಪ್ರತಿ ವರ್ಷ ವಿಭಿನ್ನ ಸೃಜನಾತ್ಮಕತೆ, ಸಾಮಾಜಿಕ ಸಂದೇಶ ಮತ್ತು ಶ್ರದ್ಧೆಯನ್ನು ಒಟ್ಟಿಗೆ ಹೊತ್ತಿದೆ. ಇಲ್ಲಿ ಸಾರ್ವಜನಿಕರ ಸಹಕಾರ ಹಾಗೂ ಸಂಸ್ಕೃತಿ ಪ್ರೇಮವಿದೆ. ಈ ಗಣೇಶೋತ್ಸವ ಮಂಡಳಿ ಹಾಗೂ ಎಲ್ಲ ಕಾರ್ಯಕರ್ತರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಎಂದು ಹೇಳಿದರು.
ನಾಡಿನ ಸಮಸ್ತ ಜನತೆಗೆ ಗಣೇಶ ಚತುರ್ಥಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ, ಈ ಒಂದು ನಮ್ಮ ನವನಗರ ಬಡಾವಣೆಯ ಗಣಪತಿಯ ವಿಶೇಷತೆ ಏನು ಅಂತಂದ್ರೆ, ಪ್ರತಿ ಒಂದು ಬಡಾವಣೆಯೊಳಗೂ ನಾವು ನಂದೀಶ್ವರ ನಗರದಿಂದ ಅಮರ್ ನಗರದಲ್ಲಿ, ಅದೇ ರೀತಿ ಇಲ್ಲೇ ನಮ್ಮ ನವನಗರದ ಮೂಲ ಗಣಪತಿ ಇದು ಹತ್ತೊಂಬತ್ತು ನೂರ ಎಂಬತ್ತರಿಂದ ನಾ ಚಾಲು ಆಗಿದ್ದು ಗಣಪತಿ. ಅವತ್ತಿಂದ ಅಂದರೆ ಈಗ ನಲವತ್ತಾರು ವರ್ಷಗಳನ್ನ ತಲುಪದಂಗೆ ಪ್ರತಿ ವರ್ಷವೂ ಒಂದೊಂದು ವಿಶೇಷತೆ ವಿಶೇಷತೆ ಇಟ್ಕೊಂಡೇ ನಮ್ಮ ಗಣೇಶ ಮಂಡಳಿಯವರು ಈ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡ್ತಾ ಬಂದಿದ್ದಾರೆ. ಇದಕ್ಕೆ ಎಲ್ಲ ನಮ್ಮ Karnataka ಸರ್ಕಲ್ಲು, ಬಸವೇಶ್ವರ ಸರ್ಕಲ್ಲಿನ ಎಲ್ಲ ಯುವಕ ಮಂಡಳದವರು ಆಗಲಿ, ಎಲ್ಲ ನಮ್ಮ ನವನಗರದ ಎಲ್ಲ ಗುರು ಹಿರಿಯರ ಆಶೀರ್ವಾದನೂ ಈ ಮೂಲ ಗಣಪತಿಗೆ ಇದೆ. ಇದರ ಹಿನ್ನೆಲೆ ಈ ವರ್ಷ ಏನು ಅಂದ್ರೆ ಗೋ ಗಣೇಶ ಅಂತ ಹೇಳಿ. ಗೋ ಗಣೇಶ ಅಂದ್ರೆ ಗೋವು ನಮ್ಮ ನಮ್ಮೆಲ್ಲರ ಗಾವೋ ವಿಶ್ವಸ್ಯ ಮಾತರಹ ಅಂತ ಹೇಳ್ತಾರೆ. ಗೋವು ನಮ್ಮೆಲ್ರಿಗೂ ತಾಯಿ. ಯಾಕಂದ್ರೆ ಎಲ್ರಿಗೂ ತಂದೆ ತಾಯಿ ಹೆಂಗಿರ್ತಾರೋ ಅದೇ ರೀತಿ ನಮ್ಮೆಲ್ಲ ಮಾನವರ ಮಾನವ ಜನಾಂಗವನ್ನು ಪೋಷಿಸ್ತಾ ಇರೋದು ಗೋಮಾತೆ ಅಂತ ಹೇಳ್ಬೋದು. ಹೀಗಾಗಿ ಆ ಗೋಮಾತೆಯ ಒಂದು ವಿಶೇಷತೆಯನ್ನು ಇಟ್ಕೊಂಡು ಈ ವರ್ಷ ಗೋ ಗಣೇಶ ಅಂತ ನಮ್ಮ ಗಣೇಶ ಚತುರ್ಥಿಯನ್ನು ನಮ್ಮ ಯುವಕ ಮಂಡಳದವರು, ನಮ್ಮ ಈ ನವನಗರ ಮಂಡಳಿಯವರು ಆಚರಣೆ ಮಾಡಿದರು. ಇದಕ್ಕೆ ನಮ್ಮ ಮಹಾಮಂಡಳಿಯಿಂದ, ಹುಬ್ಬಳ್ಳಿ ಧಾರವಾಡ ಮಹಾಮಂಡಳಿಯಿಂದ ಮೊದಲನೇ ಪ್ರಶಸ್ತಿ ಬಂತು, ಕಲಾತ್ಮಕತೆಯೊಳಗೂ ಮತ್ತು ಮಂಡಳಕ್ಕೂ ಎರಡೂ ಸೇರಿ. ಹೀಗಾಗಿ ಇನ್ನೂ ಉತ್ಸಾಹದಿಂದ ನಮ್ಮ ಯುವಕರು ಮುಂದಿನ ವರ್ಷಕ್ಕೆ ಅಣಿಯಾಗ್ತಾ ಇದ್ದಾರೆ. ಇವತ್ತು ನಮ್ಮ ಗಣೇಶನ ವಿಸರ್ಜನೆ. ಎಲ್ರಿಗೂ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಮುಂದಿನ ವರ್ಷಕ್ಕೆ ಮತ್ತೆ ಸಜ್ಜಾಗೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಅಂತೇಳಿ ಇದು ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿಯಲ್ಲಿ ಪ್ರಾರಂಭವಾದದ್ದು ಗಣೇಶೋತ್ಸವ. ಇಲ್ಲಿವರೆಗೂ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮಗಳಾಗ್ತಾವಿಲ್ಲೇ. ಈ ಟೀಮ್, ಇವತ್ತಿನ ಟೀಮ್ ಏನೈತಲ್ಲ, ಅತಿ ಯಂಗ್ಸ್ಟಾರ್ ಅದಾರ, ಎಲ್ಲರೂ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾರೆ. ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡ್ತಾರೆ ಮತ್ತು ಇನ್ನಿತರ ಚ ಕಾರ್ಯಕ್ರಮಗಳು ಮಾಡ್ತಾರೆ. ಸಾರ್ವಜನಿಕವಾಗಿ ಹೇಳ್ಬೇಕಂತಂದ್ರೆ ಒಳ್ಳೆ ಟೀಮ್ ಐತಿ. ಇದೇ ಕಂಟಿನ್ಯೂ ಆಗಿ ಚೆನ್ನಾಗಿ ಮಾಡ್ಕೊತ ಹೋಗ್ಲಿ ಅಂತೇಳಿ ಈ ಗಣೇಶೋತ್ಸವ ಮಂಡಳಿಗೆ ಇಷ್ಟು ಹೇಳಕ್ಕೆ ನಾ ಬಯಸ್ತೀನಿ.
ನಮಸ್ಕಾರ, ನನ್ನ ಹೆಸರು ರಾಜೇಶ್ ವೈಷ್ಣವ್ ಅಂತ. ನವನಗರ ಗಣೇಶೋತ್ಸವ ಮಂಡಳಿಯಿಂದ ಉಪಾಧ್ಯಕ್ಷರಾಗಿದ್ದೆ ನಾನು. ನಮ್ಮ ಈ ಸಲ ಈ ಗಣಪತಿ ಗೋಮಾತೆ ಬಗ್ಗೆ ಏನು ಆ, ಮಂದಿಗೆ ಎಲ್ಲರಿಗೂ ಚಲೋ ಇದು ತಲೆ ಒಳಗೆ ಹೋಗ್ಬೇಕನ್ನೋದು ಈ ಥರ ಏನು ಮಾಡಿದ್ದೇವೆ ನಾವು. ಆದರೆ ಎಲ್ಲ ಮಂಡಳಿ ಗಣಪತಿಯವರು ಮಾಡಬೇಕಂತ ವಿನಂತಿ ಐತಿ. ನಮ್ಮ ಗೋಮಾತೆಗೆ ರಾಷ್ಟ್ರ ಪ್ರಾಣಿ ಆಗಿ ಆಗಿ ಅದರ ಮುಂದೆ ಎಲ್ಲ ಇದನ್ನ ವ್ಯವಸ್ಥೆ ಮಾಡ್ಬೇಕಂತ ಕೇಳ್ಕೊತೀನಿ. ನನ್ನ ಎರಡು ಮಾತು ಮುಗಿಸಿ.
ಶ್ರೀ ರಮೇಶ್ ನಂದಿಹಾಳ, ಶ್ರೀ ರಮೇಶ್ ನಂದಿಹಾಳ, ಶ್ರೀ ರರು ಪೂಜಾರಿ, ಶ್ರೀ ಗಿರೀಶ್ ಸವಡಿ ಜೋಶಿ, ಶ್ರೀ ಸಚಿನ್ ಪಾಟೀಲ್, ಶ್ರೀ ಪ್ರಶಾಂತ್ ಪೂಜಾರಿ, ಪ್ರವೀಣ್ ಪೂಜಾರಿ, ಶ್ರೀ ಹನುಮಂತ್ ಕೊರ್ವರ್, ಶ್ರೀಮತಿ ದೇವಕಿ ನಿತ್ಯಾನಂದ ವಿಸರ್ಜನೆಯಲ್ಲಿ ಪಾಲ್ಗೊಂಡಿದ್ದರು.
बोलो श्री गजानन महाराज की, ಗೋ ಗಣಪತಿ ಕಿ, ನವನಗರ ಮೂಲ ಗಣಪತಿ ಕಿ. ಓ
ರಾಮಚಂದ್ರ ಭಗವಾನ್ ಕಿ, ಗಣಪತಿ ಬಪ್ಪ, ನವನಗರದ ಮೂಲ ಗಣಪತಿ ಕಿ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.